Hello friends, welcome to Bharati's Hobby. ಸ್ನೇಹಿತರೆ, ನಮ್ಮ ದೇಹದಲ್ಲಿ uric acid ಹೆಚ್ಚಾಗಿದ್ದರೆ ನಮ್ಮ ಕೈಕಾಲುಗಳ ಕೀಲುಗಳಲ್ಲಿ ತೀವ್ರವಾದ ನೋವು, ಗೌಟು, ಉರಿಯೂತ ಈ ಥರ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಒಮ್ಮೊಮ್ಮೆ ಇವು ತನ್ನಿಂದ ತಾನೇ ಸೆಟೆದುಕೊಂಡಾಗ ಏನು ಮಾಡಬೇಕಂತಲೇ ತೋಚೋದಿಲ್ಲ ನಮಗೆ, ಅಲ್ವೇ? ಇದಕ್ಕೆ ಸರಿಯಾದ ಆಹಾರ ಕ್ರಮ ಏನೆಂದರೆ ಎಳ್ಳು ಮತ್ತು ರಾಗಿ ಬೆರೆಸಿದ ಮುದ್ದೆ ಅಂತ ಮನೆಮದ್ದು ಪಂಡಿತರು ಹೇಳ್ತಾರೆ. ಸೊ ನಾನೀಗ ನಿಮಗೆ ಇವೆರಡನ್ನು ಕೂಡಿಸಿದ ಲಡ್ಡು ಮಾಡಿ ತೋರಿಸ್ತಾ ಇದ್ದೇನೆ. ಇದು ತಿನ್ನಲಿಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದಂತ ಒಮ್ಮೆ ನೋಡ್ಕೊಂಡ್ಬಿಡಿ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾದ ರಾಗಿ ಎಳ್ಳು ಲಡ್ಡು ಮಾಡಲಿಕ್ಕೆ ಮನೆಯಲ್ಲಿ ರಾಗಿಯನ್ನು ವಾಶ್ ಮಾಡಿಕೊಂಡು ಮಿಲ್ನಲ್ಲಿ ಕೊಟ್ಟು ಹಿಟ್ಟು ಮಾಡಿ ಇಟ್ಕೊಳ್ಳಿ. ನೋಡಿ, ಒಂದು ಕಪ್ಪು ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಈಗ ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಆನಂತರ ಅದಕ್ಕೆ ಒಂದು ಕಪ್ಪು ರಾಗಿ ಹಿಟ್ಟನ್ನು ಹಾಕಿ ನಿಧಾನವಾಗಿ ಲೋ ಹೀಟ್ನಲ್ಲಿ ಹುರಿದುಕೊಳ್ಬೇಕು. ನಾನೀಗ ನೋಡಿ ಸ್ಟವ್ನ ಹೀಟನ್ನು ಕಡಿಮೆ ಮಾಡ್ತಾ ಇದ್ದೇನೆ. ಹೀಗೆ ಹುರಿದುಕೊಳ್ಳುವಾಗ ಸುಮಾರು ನೋಡಿ ಎರಡು ಮೂರು ನಿಮಿಷಗಳಷ್ಟು ಬೇಕಾಗುತ್ತೆ. ಸ್ನೇಹಿತರೆ, ತುಪ್ಪದಲ್ಲಿ ರಾಗಿ ಹಿಟ್ಟನ್ನು ಹೀಗೆ ಹುರಿದುಕೊಳ್ಳುವಾಗ ಘಮ್ ಅಂತ ಪರಿಮಳ ಬರುತ್ತೆ. ಎಷ್ಟು ಬೇಗ ತಿಂತೀನೋ ಅನ್ನುವಷ್ಟು ಆಸೆ ಕೂಡ ಆಗುತ್ತೆ. ನೋಡಿ, ಆವಾಗವಾಗ ಸ್ಟವ್ನ ಹೀಟನ್ನು ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ತಾನೆ ಇರಿ, ಯಾಕಂದರೆ ನಮಗೆ ಬೇಗ ಮುಗಿಬೇಕಲ್ವೇ. ನೋಡಿ, ನಾನೀಗ ಫ್ರೈ ಮಾಡಿ ಆಯಿತು. ಅದನ್ನೀಗ ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಆನಂತರ ಕಡಾಯಿಯನ್ನು ಮತ್ತೆ ಸ್ಟವ್ ಮೇಲಿಟ್ಟು ಅದಕ್ಕೀಗ ಒಂದು ಕಪ್ಪು ಎಳ್ಳನ್ನು ಹಾಕಿದ್ದೇನೆ. ಎಳ್ಳನ್ನು ಕೂಡ ನಿಧಾನವಾಗಿ ಲೋ ಹೀಟ್ನಲ್ಲಿ ಹುರಿದುಕೊಳ್ಬೇಕು. ಸ್ನೇಹಿತರೆ, ಯೂರಿಕ್ ಆ್ಯಸಿಡ್ನ ಹೆಚ್ಚಳದಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಅಲ್ವೇ? ಇದಕ್ಕೆ ಭಯಪಡುವುದೇನೂ ಇಲ್ಲ. ಆಹಾರ ಕ್ರಮದಲ್ಲಿ ನಾವು ಬದಲಾವಣೆ ಮಾಡಿಕೊಂಡ್ರೆ ಸಾಕು, ಇವುಗಳನ್ನು ನಿಧಾನವಾಗಿ ನಾವು ಕಡಿಮೆ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಳ್ಳನ್ನು ಫ್ರೈ ಮಾಡಲಿಕ್ಕೆ ನಾನು ಸ್ಟವ್ನ ಹೀಟನ್ನು ಕಡಿಮೆ ಮಾಡಿದ್ದೇನೆ. ಹೀಗೆ ಒಂದೆರಡು ನಿಮಿಷ ಆದಮೇಲೆ ನೋಡಿ, ಎಳ್ಳು ಹೀಗೆ ಪಟಪಟ ಅಂತ ಸಿಡಿದು ಸ್ವಲ್ಪ ಕೆಂಪಗಾಗಿದೆ ಅಲ್ವೇ? ಓಕೆ, ನಾನೀಗ ಸ್ಟವನ್ನು ಆಫ್ ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಬಿಸಿ ಇರುವಾಗಲೇ ಇದನ್ನು ಮಾಡಿದರೆ ನುಣ್ಣಗಾಗಿ ಪೌಡ್ರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ನಾನೀಗ ಇದನ್ನು ಪೌಡ್ರ್ ಮಾಡಿ ತಂದಿದ್ದೇನೆ. ಇದನ್ನೀಗ ರಾಗಿ ಹಿಟ್ಟು ಇರುವ ಪ್ಲೇಟ್ಗೆ ಬಗ್ಗಿಸ್ತಾ ಇದ್ದೇನೆ. ಎಳ್ಳು ಎಣ್ಣೆ ಕಾಳು ಅಲ್ವಾ, ನೋಡಿ ಮಿಕ್ಸಿಯಲ್ಲಿ ಹಾಗೆ ಅಂಟ್ಕೊಂಡಿದೆ. ಅದನ್ನೀಗ ಸೌಟ್ನಿಂದ ತೆಗೆದು ಆ ಪ್ಲೇಟಿಗೆ ಸೇರಿಸಬೇಕು. ನೋಡಿ ಫ್ರೆಂಡ್ಸ್, ಈಗ ಲಡ್ಡು ಮಾಡಲಿಕ್ಕೆ ರಾಗಿ ಹಿಟ್ಟು ಮತ್ತು ಎಳ್ಳು ಹಿಟ್ಟು ರೆಡಿ ಆಯಿತು. ಇವೆರಡನ್ನು ಬಿಸಿ ಮಾಡಲಿಕ್ಕೆ ಮತ್ತೆ ಕಡಾಯಿಗೆ ಹಾಕ್ತಾ ಇದ್ದೇನೆ.
ಬೇಕಿದ್ದರೆ ನೀವು ಕಡಾಯಿಗೆ ಮತ್ತೆ ತುಪ್ಪವನ್ನು ಸೇರಿಸ್ಕೊಳ್ಬೋದು. ನಾನು ಒಂದೇ ಸ್ಪೂನ್ ತುಪ್ಪದಲ್ಲಿ ಲಡ್ಡುವನ್ನು ತಯಾರಿಸಿದ್ದೇನೆ. ಫ್ರೆಂಡ್ಸ್, ಇವೆರಡು ಸರಿಯಾಗಿ ಬಿಸಿಯಾಗಬೇಕು. ಅನಂತರ ನೋಡಿ, ಒಂದು ಕಪ್ ಬೆಲ್ಲವನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಈಗ ಬೆಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ. ರಾಗಿ ಹಿಟ್ಟು ಮತ್ತು ಎಳ್ಳು ಹಿಟ್ಟು ಚೆನ್ನಾಗಿ ಬಿಸಿಯಾಗಿದ್ದರೆ ಈಗ ನೀವು ಬೆಲ್ಲವನ್ನು ಫ್ರೈ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸೊ ನಾನೀಗ ಇದಕ್ಕೆ ಅರ್ಧ ಕಪ್ಗಿಂತಲೂ ಸ್ವಲ್ಪ ಕಡಿಮೆ ನೀರನ್ನು ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಕಡಾಯಿಯಲ್ಲಿರುವ ರಾಗಿ ಹಿಟ್ಟು ಮತ್ತು ಎಳ್ಳು ಹಿಟ್ಟು ಮುದ್ದೆ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಈಗ ಕಡಾಯಿಗೆ ಅಂಟುಕೊಳ್ಳದಂತೆ ನೋಡಿ ನಿಧಾನವಾಗಿ ಮಿಕ್ಸ್ ಮಾಡಿ. ತುಂಬ ಸುಲಭ ನೋಡಿ ಫ್ರೆಂಡ್ಸ್, ಇಲ್ಲಿ ಪಾಕ ಮಾಡುವ ಅವಶ್ಯಕತೆಯೇ ಇರೋದಿಲ್ಲ. ಸ್ಟವನ್ನು ಆಫ್ ಮಾಡಿ ನೀವು ಕೆಳಗಿಟ್ಕೊಂಡು ಇದನ್ನು ಮಿಕ್ಸ್ ಮಾಡಲೂಬಹುದು. ನೋಡಿ, ನಾನೀಗ ಇದನ್ನು ಕೆಳಗಿಡ್ತಾ ಇದ್ದೇನೆ. ಇದನ್ನು ಮಕ್ಕಳು ಕೂಡ ತಯಾರಿಸಿಬಿಡ್ಬೋದು ಅಲ್ವೇ, ತುಂಬಾ ಖುಷಿಯಾಗುತ್ತೆ. ನೋಡಿ, ಚೆನ್ನಾಗಿ ಅಂಟು ಬಂದಿದೆ. ಸುಲಭವಾಗಿ ನಾವು ಇದನ್ನು ಉಂಡೆ ಕಟ್ಟಬಹುದು. ಕೈಗೆ ತುಪ್ಪ ಹಚ್ಕೊಂಡು ಮಾಡಿದರೆ ಚಂದದ ಲಡ್ಡುಗಳಾಗುತ್ತೆ. ಓಕೆ ಫ್ರೆಂಡ್ಸ್, ನೀವು ಕೂಡ ಇದನ್ನು ಮಾಡಿ ನೋಡಿ. ಇದು ಕೇವಲ uric acid ಹೆಚ್ಚಾದವರಿಗಷ್ಟೇ ಅಲ್ಲ, ಯಾರು ಬೇಕಾದರೂ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ರಾಗಿ ಮತ್ತು ಎಳ್ಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ.